Audio Jungle. Audio Jungle.
ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕುಶಲಕರ್ಮಿಗಳಿಗೆ ಕರವೇ ವತಿಯಿಂದ ವಿಶೇಷ ಸನ್ಮಾನ. ಸೇಡಂ ತಾಲೂಕಿನ ರಾಘಪುರ ಗ್ರಾಮದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸೇಡಂ ವತಿಯಿಂದ ರಾಘಪುರ ಗ್ರಾಮದ ಹಜರತ್ ಮೌಲಾಲಿ ದರ್ಗಾದ ಆವರಣದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸಲಾಯಿತು. ಕುಶಲಕರ್ಮಿಗಳಿಗೆ, ಶವ ಸಂಸ್ಕಾರ ಮಾಡುವ ಮಹನೀಯರಿಗೆ, ತಮ್ಮ ಜೀವದ ಹಂಗನ್ನು ತೊರೆದು ಹಗಲಿರುಳು ತಮ್ಮ ಕಾಯಕದಲ್ಲಿ ನಿರತರಾಗಿರುವ ಲೈನ್ಮ್ಯಾನ್ಗಳಿಗೆ ಹಾಗೂ ಸಮಾಜದಲ್ಲಿ ಶಾಂತಿ ನೆಲೆಸಲು ಮುಖ್ಯ ಪಾತ್ರ ವಹಿಸಿರುವ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ವಿಶೇಷವಾಗಿ ಸನ್ಮಾನ ಮಾಡಿ ವಿಭಿನ್ನವಾಗಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್, ಶ್ರೀನಿವಾಸ ರೆಡ್ಡಿ ಮದನ, ಗುಂಡಪ್ಪ ಪೂಜಾರಿ, ಮಹೇಶ್ ರೆಡ್ಡಿ, ಮಲ್ಲಿಕಾರ್ಜುನ ಬೆನಕನಹಳ್ಳಿ, ಚಂದ್ರಶೇಖರ್ ಪೂಜಾರಿ ನಾಮವಾರ್, ಚಂದ್ರಶೇಖರ್ ಮಡಿವಾಳ್, ನವೀನ್ ಗುತ್ತೇದಾರ್, ಮುಕುಂದ ಬಂದೇಪಲ್ಲಿ, ಸಿದ್ದಲಿಂಗ್ ಮದನ್, ಅನಿಲ್ ನೀಲಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಸ್ಥಳೀಯರು ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ.
ದಿನಾಚರಣೆಯ ನಿಮಿತ್ತ ಹಜ್ರತ್ ಮೌಲಾಲಿ ದರ್ಗಾ ರಾಘಪುರದ ಪರಮ ಪೂಜ್ಯ ತಿಪ್ಪಯ್ಯ ಮುತ್ತಿನವರ ನೇತೃತ್ವದಲ್ಲಿ ಇವತ್ತ ಕಾರ್ಮಿಕರಂದ್ರೆ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿಗಳು. ಅದರಲ್ಲಿ ಯಾರು ಗುರುತಿಸಲಾರದವರನ್ನ ಗುರುತಿಸ್ಬೇಕಂತೇಳಿ ನಾವು ನಿರ್ಣಯ ಮಾಡಿರ್ತಕ್ಕಂಥದ್ದು. ಕುಶಲ ಕಾರ್ಮಿಗಳಿಗೆ ಅಂದ್ರೆ ಪಾದರಕ್ಷೆಗಳನ್ನ ತಯಾರು ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮತ್ತು ವಿಶೇಷವಾಗಿ ಶವ ಸಂಸ್ಕಾರ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮತ್ತು ಲೈನ್ ಮ್ಯಾನ್ಗಳಿಗೆ ಹಗಲು ರಾತ್ರಿ ಅನ್ನೋದೇ ಅವರು ತಮ್ಮ ಡ್ಯೂಟಿ ಮಾಡ್ತಾರೆ ಮತ್ತು ಪೊಲೀಸರಿಗೆ, ಇವರಿಗೆ ಯಾರು ಅತಿ ಹೆಚ್ಚು ಕೇಳೋದಿಲ್ಲ. ಅಂತ ವ್ಯಕ್ತಿಗಳನ್ನ ವಿಶೇಷವಾಗಿ ಗುರುತಿಸಿ ಇವತ್ತ ಕಾರ್ಮಿಕರ ದಿನಾಚರಣೆಯ ನಿಮಿತ್ತ ಇವತ್ತ ಸನ್ಮಾನ ಮಾಡ್ತಿರೋದು ನಾವು ತುಂಬಾ ಹರ್ಷ ಅನಿಸ್ತದೆ. ಏಕೆಂದರೆ ಕಾರ್ಮಿಕರು ಅನೇಕ ಜಾಗಗಳಲ್ಲಿ ಗುರುತು ಗುರುತು ಮಾಡಂಗಿಲ್ಲ. ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆಯ ನಿಮಿತ್ತ ಪರಮ ಪೂಜ್ಯ ತಿಪ್ಪಯ್ಯ ಮುತ್ತೇನವರ ನೇತೃತ್ವದಲ್ಲಿ ಇವತ್ತು ಗುರುತು ಮಾಡಿಕೊಂಡು ಇವತ್ತ ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಯೋಗದಲ್ಲಿ ಇವತ್ತ ವಿಶ್ವಾದ್ಯಂತ ಕಾರ್ಮಿಕರು ಕಾರ್ಮಿಕರ ಕೈತುತ್ತು ಇವತ್ತ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ಯದ. ಕಾರ್ಮಿಕರಂದ್ರೆ ಯಾರು? ಕಾರ್ಮಿಕರ ದಿನಾಚರಣೆ ನಾವು ಯಾಕೆ ಆತ ಆಚರಣೆ ಮಾಡಬೇಕು? ಕೇವಲ ಕಾರ್ಖಾನೆಗಳಲ್ಲಿ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಅನೇಕ ಜನ ಗುರುತಿಸ್ತಾರೆ. ಆದ್ರೆ ಇಂಥ ಕುಶಲಕರ್ಮಿಗಳಿಗೆ, ಶವ ಸಂಸ್ಕಾರ ಮಾಡ್ತಕ್ಕಂಥವರಿಗೆ, ಪೊಲೀಸರಿಗೆ, ಲೈನ್ ಮ್ಯಾನ್ಗಳಿಗೆ ವಿಶೇಷವಾಗಿ ಗುರುತಿಸಿ ನಾವಿವತ್ತು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಪರಮ ಪೂಜ್ಯ ತಿಪ್ಪಯ್ಯ ಮುತ್ತೇನವರ ನೇತೃತ್ವದಲ್ಲಿ ನಡೆದಿದೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಇದೇ ರೀತಿ ಕಾರ್ಮಿಕರು ಮುಂದೆ ಒಳ್ಳೆಯ ರೀತಿಯಲ್ಲಿ ಯಶಸ್ಸು ಸಾಗಲಿ, ಹಜರತ್ ಮೌಲಾಲಿ ಮುತ್ತೇನವರ ಆಶೀರ್ವಾದ ತಮ್ಮ ಮ್ಯಾಲ ಇರಲಿ ಅಂತಕ್ಕಂಥದ್ದು. ಲೈನ್ಮನ್ಗಳು ಸಹ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಬೇಕು. ಶವ ಸಂಸ್ಕಾರ ಮಾಡ್ತಕ್ಕಂಥ ಪಾಪ ಅವರಿಗೆ ಯಾರೂ ಕೇಳಲ್ಲ, ವಿಶೇಷವಾಗಿ ಸ್ಥಾನ ಅವರಿಗೆ ಶವ ಸಂಸ್ಕಾರ ಮಾಡ್ತಕ್ಕಂಥದ್ದು ಮತ್ತು ಪಾದರಕ್ಷೆಗಳನ್ನ ತಯಾರು ಮಾಡ್ತಕ್ಕಂಥದ್ದು ಮತ್ತು ಅವನ್ನ ಪರಿಶುದ್ಧವಾಗಿ ನಮ್ಮ ಕಾಲಲ್ಲಿ ಹಾಕೊಂಡು ತಿರುಗಾಡ್ಬೇಕಾದ್ರೆ ಅವ್ರ ಪುಣ್ಯ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕು. ಮತ್ತು ಪೊಲೀಸರು ಹಗಲು ರಾತ್ರಿ ಅವ್ರು ಕಷ್ಟ ಪಡ್ತಾರೆ, ಹೆಂಡ್ರು ಮಕ್ಕಳನ್ನ ಎಲ್ಲರನ್ನು ಬಿಟ್ಟು ಅವರನ್ನ ಗುರುತಿಸಿ ನಾವೇನು ಇವತ್ತು ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಇವತ್ತು ನಿಮ್ಮೆಲ್ಲರ ಈ ನಾಲ್ಕು ಡಿಪಾರ್ಟ್ಮೆಂಟ್ ಏನಿದಾವೆ ಅವರೆಲ್ಲರ ಮೇಲೆ ಪರಮ ಪೂಜ್ಯ ತಿಪ್ಪಯ್ಯ ಮುತ್ತಿಯವರ ಆಶೀರ್ವಾದ ಮತ್ತು ಹಜರತ್ ಮೌಲಾಲಿ ದರ್ಗಾ ರಾಧಾಪುರ ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ತದೆ ಅಂತಕ್ಕಂಥ ಭಾವನೆಯೊಂದಿಗೆ ಇವತ್ತಿನ ನಾವು ಮಾಡ್ಲತ್ತೀವಿ. ಈ ಇದು ಸನ್ಮಾನ ಮಾಡುವುದರಿಂದ ನಿಮ್ಗೆ ಕಾಯಕಕ್ಕೆ ಹೆಚ್ಚಿನ ಒತ್ತು ಕೊಟ್ಟಂಗೆ ಆಗ್ತದಂತ ನನಗನ್ನಿಸ್ತದೆ. ಬಸವೇಶ್ವರ ಅವರು ಹಾಗೆ ಹೇಳಿದ್ದಾರೆ, ಕಾಯಕವೇ ಕೈಲಾಸ ಅಂತೇಳಿ. ನೀವು ಕಾಯಕ ರೂಪದಲ್ಲಿ ಕೈಲಾಸ ಕಾಣಬೇಕು. ನಮ್ಮೆಲ್ಲರ ಹಗಲು ರಾತ್ರಿ ಇದೇ ರೀತಿ ಮುನ್ನುಗ್ಗಲಿ ತಮ್ಮ ಕೆಲಸ ಅಂತಕ್ಕಂಥದ್ದು ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನ.